ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದ ನಮ್ಮ ಭಯೋತ್ಪಾದನಾ ಕೃತ್ಯದ ಒಂದು ದುಷ್ಕೃತ್ಯ ಅಂದರೂ ತಪ್ಪಾಗಲಿಕ್ಕಿಲ್ಲ. ನಿರಪರಾಧಿ 26 ಜನ ಪ್ರವಾಸಿಗರನ್ನು ಏನು ಹತ್ಯೆಯನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇಂದು ನಮ್ಮ ಕಲಬುರಗಿ ಬ್ರಾಹ್ಮಣ ಜಿಲ್ಲಾ ಸಂಘದ ವತಿಯಿಂದ ಶಾಂತಿಯುತವಾಗಿ ಪಂಜಿನ ಮೆರವಣಿಗೆ ಮೂಲಕ ಆ ಮೃತರ ಆತ್ಮಕ್ಕೆ ಶಾಂತಿ ಕೋರುವಂಥ ಕಾರ್ಯಕ್ರಮವನ್ನು ಇಂದು ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು ಎಲ್ಲ ದೇಶಭಕ್ತ ಹಿಂದೂ ಸಂಘಟನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಪಟೇಲ್ ವೃತ್ತದವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 500ಕ್ಕೂ ಹೆಚ್ಚು ದೇಶಭಕ್ತರು ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಅನ್ನೋಕ್ಕಿಂತ ಮೃತರ ಆತ್ಮಕ್ಕೆ ಒಂದು ಶಾಂತಿ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಭಗವಂತ ಈ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಒಂದು ದುಃಖವನ್ನು ತಡೆದುಕೊಳ್ಳುವ ಶಕ್ತಿಯಾಗಿರ್ಬೋದು ಮತ್ತು ಅವ್ರ ಜೊತೆಗೆ ಎಲ್ಲ ಹಿಂದೂ ಸಂಘಟನೆಗಳು ಎಲ್ಲ ಇದೆ ಎಂಬ ಸಂದೇಶವನ್ನು ಈ ಪಂಜಿನ ಮೆರವಣಿಗೆ ಮೂಲಕ ತಿಳಿಸಲಾಗಿದೆ. ಈ ವಿಷಯವಾಗಿ ಪಕ್ಷಾತೀತವಾಗಿ ಮಾನ್ಯ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು, ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾಜಿಯವರು ಮತ್ತು ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಈಗಾಗಲೇ ತಮಗೆಲ್ಲ ತಿಳಿದಿರೋ ಮಾಧ್ಯಮಗಳಲ್ಲಿ ಬರ್ತಾ ಇದೆ, ದಾಪುಗಾಲದ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರಂದರೆ, ಅವರು ಈ 26 ಜನರನ್ನು ಹತ್ಯೆಗೈದರೆ ಅದನ್ನು ಉತ್ತರ ಕೊಡಬೇಕಾದ್ರೆ ಪಾಕಿಸ್ತಾನಿಯರು ಭಯೋತ್ಪಾದಕರು ನಡಗಬೇಕು, ಆ ರೀತಿ ಉತ್ತರವನ್ನು ಅವರು ಕೊಡ್ತಾರೆ. ಈ ಒಂದು ಇದೇ ರೀತಿ ಹಿಂದೂ ಸಂಘಟನೆ ಮೇಲೆ ದೌರ್ಜನ್ಯ ಆಗ್ತಾ ಇದ್ರೆ ಯಾವುದೇ ರೀತಿ ಹಿಂದೂ ಸಂಘಟನೆಗಳ ಪ್ರಮುಖರಾಗಲಿ ಕಾರ್ಯಕರ್ತರಾಗಲಿ ಸಹಿಸೋದಿಲ್ಲ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಸ್ವತಃ ಮನೆ ಮನೆಯಲ್ಲಿ ಎಲ್ಲ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು ಕೂಡ ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಇದಕ್ಕೆ ಉತ್ತರವಾಗಿ ಹಿಂದೆ ಓಬವ್ವನ ಹಾಗೆ ತಮ್ಮ ಮನೆಯಿಂದ ಒನಕೆಯನ್ನು ತಂದು ಭಯೋತ್ಪಾದಕರಿಗೆ ಉತ್ತರ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ. ಈ ಮೂಲಕ ಭಯೋತ್ಪಾದಕರಿಗೆ 100ಕ್ಕೂ 100 ಮಾನ್ಯ ದೇಶದ ಹೆಮ್ಮೆ ಪ್ರಧಾನಿ ಮೋದಿಜಿಯವರ ಸರ್ಕಾರ ಅವರ ಅಂತ್ಯವನ್ನು ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಜೈ ಶ್ರೀರಾಮ್. ಕಾಶ್ಮೀರದಲ್ಲಿ ನಡೆದ ಈ ನರಮೇಧವನ್ನು ಖಂಡಿಸಿ ಆ 26 ಜನರ ಮೃತ ಆತ್ಮಗಳಿಗೆ ದೇವರು ಸದ್ಗತಿ ಕೊಡಲಿ ಎಂದು ಈ ಪಂಜಿನ ಮೆರವಣಿಗೆ ಮುಖಾಂತರ ಮೌನಾಚರಣೆ ಮಾಡಿ ನಾವು ಇದನ್ನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆ 26 ಜನರಿಗೆ ಸದ್ಗತಿ ಕೊಡಬೇಕು ಹಾಗೂ ಮುಂಬರುವ ದಿನಗಳಲ್ಲಿ ಇಂತಹ ನರಮೇಧಗಳು ಹಾಗೂ ಈ ಆತಂಕವಾದಿ ಸಂಘಟನೆಗಳನ್ನು ಮೊಟಕುಗೊಳಿಸಿ ಸರ್ಕಾರ ಎಲ್ಲ ಜನರಿಗೆ ಭದ್ರತೆಯನ್ನು ಒದಗಿಸಬೇಕಾಗಿ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ.